ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ನಿಜವಾಗ್ಲೂ ಇದೊಂದು ರೀತಿಯಲ್ಲಿ ಎಲ್ಲರಿಗೂ ಒಂದು ರೀತಿಯಲ್ಲಿ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹೇಳಿರೋದು ಒಬ್ಬ ಪವರ್ಫುಲ್ ವ್ಯಕ್ತಿ. ಒಂದು ರೀತಿಯಲ್ಲಿ IPLನಲ್ಲಿ ಈ ಮಟ್ಟಕ್ಕೆ IPL ಬೆಳೆಯೋದಕ್ಕೆ ಪ್ರಮುಖ ಕಾರಣಕರ್ತನಾಗಿರುವಂತಹ ಒಬ್ಬ ವ್ಯಕ್ತಿ ಹೇಳಿರೋದ್ರಿಂದಾಗಿನೇ ಈ ಒಂದು ಕುತೂಹಲ ಜಾಸ್ತಿ ಆಗೋದಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ಹೌದು, ಏನು ಅಂತ ಹೇಳಿದ್ರೆ RCB ಇದೀಗ ಸೇಲ್ ಆಗ್ತಾ ಇದೆ ಅನ್ನೋ ಒಂದು ವಿಚಾರ ಮತ್ತೆ ಚರ್ಚೆಗೆ ಬರ್ತಾ ಇದೆ. ಇದು ಕನ್ಫರ್ಮ್ ಅನ್ನೋ ಒಂದು ಮಾಹಿತಿ ಕೂಡ ಇದೀಗ ಸಿಗ್ತಾ ಇರೋ ರೀತಿ ಇದೆ. ಎಸ್, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ರೀತಿಯ ಒಂದು ಮಾತನ್ನ ಹೇಳಿರುವಂತಹದ್ದು IPL ಹುಟ್ಟು ಹಾಕುವುದಕ್ಕೆ ಕಾರಣ ಆದಂತಹ, IPL ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣಕರ್ತನಾದಂತಹ Lalit Modi. ಎಸ್, ಮಾಜಿ IPL ಅಧ್ಯಕ್ಷರಾದಂತಹ Lalit Modi ಅವರು ಇದೀಗ ಈ ವಿಚಾರವಾಗಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಹಾಗಾಗಿನೇ ಇದೀಗ IPL ಅಲ್ಲಿ RCB franchise ಏನಾದ್ರೂ ಸೇಲ್ ಆಗ್ತಾ ಇದೆಯಾ ಏನು, RCBಯ ಮಾಲೀಕರು ಏನಿದ್ದಾರೆ ಅವರು ಈಗಾಗಲೇ ಆ ಮಾರಾಟ ಮಾಡೋದಕ್ಕೆ, ತಂಡವನ್ನ ಫ್ರಾಂಚೈಸಿಯನ್ನ ಮಾರಾಟ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರಿ ನಡೆಸ್ಕೊಂತಿದ್ದಾರಾ ಅನ್ನೋ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಮೂಡ್ತಾ ಇದೆ. ಎಲ್ಲರಿಗೂ ಗೊತ್ತೇ ಇದೆ, ಸೀಸನ್ 18ರಲ್ಲಿ RCB ಚೊಚ್ಚಲ IPL cup ಗೆಲ್ತು. ಕಪ್ ಗೆದ್ದು ಸಂಭ್ರಮಾಚರಣೆ ಮಾಡ್ತು. ಸಂಭ್ರಮಾಚರಣೆ ಆದ್ಮೇಲೆ ಏನೇನು ಅವಘಡಗಳಾಯ್ತು ಅನ್ನೋದು ಗೊತ್ತಿದೆ. ಆ ಅವಘಡಗಳ ಆದ ಟೈಮಲ್ಲಿ ಒಂದಿಷ್ಟು ಚರ್ಚೆಗಳು ನಡೀತು. ಅದೇನು ಅಂತ ಹೇಳಿದ್ರೆ, IPL ನಲ್ಲಿ RCB sale ಆಗ್ತಾ ಇದೆ, RCB team ಅನ್ನ ಫ್ರಾಂಚೈಸಿಗಳು ಮಾರ್ತಾ ಇದ್ದಾರೆ, ಮಾಲೀಕರು ಮಾರ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಎಲ್ಲಾ ಕಡೆ ಓಡಾಡಿತ್ತು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅದರ ಏನು ಹೂಡಿಕೆದಾರರಿದ್ದಾರೆ ಅದಕ್ಕೆ ಒಂದು ಕ್ಲಾರಿಟಿಯನ್ನು ಸಹ ಕೊಟ್ಟಿದ್ರು. ನಾವು ಫ್ರಾಂಚೈಸಿನ ಯಾವುದೇ ಕಾರಣಕ್ಕೂ ಮಾರ್ತಾ ಇಲ್ಲ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ರು. ಏನು ಚರ್ಚೆ ನಡೀತಿತ್ತು, ಆ ಚರ್ಚೆಗೆ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ರು. ಆದ್ರೆ ಇದೀಗ Lalit Modi ಅವರು ಮಾಡಿರುವಂತಹ ಟ್ವೀಟ್ ಇದೀಗ ಮತ್ತೆ ಈ ಎಲ್ಲಾ ಚರ್ಚೆಗೆ ಮತ್ತೆ ಕಾರಣ ಆಗ್ತಾ ಇದೆ. ಹೌದು, Lalit Modi ಅವರು ಈಗ ಮತ್ತೆ ಬರ್ಕೊಂಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಏನು ಒಂದು IPL ನಲ್ಲಿ ಒಂದು ಫ್ರಾಂಚೈಸಿ ಸೇಲ್ ಆಗ್ತಾ ಇದೆ, ಅದು ಯಾವುದು ಅಂತ ಹೇಳಿದ್ರೆ ಬಹುಶಃ RCB ಇರ್ಬೋದು. ಯಾಕಂತ ಹೇಳಿದ್ರೆ ಈಗ RCB ಒಂದು ಅದ್ಭುತವಾದಂತಹ ಫ್ಯಾನ್ ಬೇಸ್ ಹೊಂದಿರುವಂತಹ ಒಂದು ತಂಡ, ಅದ್ರ ಜೊತೆಯಲ್ಲಿ ಒಂದು IPL ಕಪ್ಪನ್ನು ಗೆದ್ದಿದೆ, ಒಂದು ಒಳ್ಳೆ ಮ್ಯಾನೇಜ್ಮೆಂಟ್ ಅನ್ನು ಹೊಂದಿದೆ, ಒಂದು ಸಪೋರ್ಟಿಂಗ್ ಸ್ಟಾಫ್ ಅನ್ನು ಹೊಂದಿದೆ, ಒಂದು ಅದ್ಭುತವಾದಂತಹ ಆಟಗಾರರನ್ನು ಒಳಗೊಂಡಂತಹ ಒಂದು ಪರಿಪೂರ್ಣವಾದ ತಂಡ ಆಗಿದೆ. ಹಾಗಾಗಿನೇ ಇದೀಗ RCBಯ ಏನು ಮಾಲೀಕರಿದ್ದಾರೆ ಅವರು ಈಗ ಬ್ಯಾಲೆನ್ಸ್ ಶೀಟ್ ಅನ್ನ ರೆಡಿ ಮಾಡಿದ್ದಾರೆ. ಬ್ಯಾಲೆನ್ಸ್ ಶೀಟ್ ಅನ್ನ ರೆಡಿ ಮಾಡಿಬಿಟ್ಟು ಇದೀಗ ಸೇಲ್ ಮಾಡೋದಕ್ಕೆ ಏನೇನ್ ಬೇಕೋ ಆ ಎಲ್ಲಾ ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನ ಟ್ವೀಟ್ ಅಲ್ಲಿ ಬರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಏನು ಒಂದು IPL ನಲ್ಲಿ ಒಂದು ಫ್ರಾಂಚೈಸಿಯನ್ನ ಖರೀದಿ ಮಾಡೋದಕ್ಕೆ ದೊಡ್ಡ ದೊಡ್ಡ ಕಂಪನಿಗಳು ಕಾಯ್ತಾ ಇದ್ದಾವೆ. ಅದರಲ್ಲಿ ಹೂಡಿಕೆ ಮಾಡಿ ಒಂದಿಷ್ಟು ಲಾಭ ಮಾಡೋದಕ್ಕೆ ಎಲ್ಲಾ ರೀತಿಯ ಒಂದು ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಇದೀಗ RCBಗೆ ಒಂದೊಳ್ಳೆ ಮೊತ್ತದಲ್ಲಿ ಯಾರು ಕಂಡರಿಯದ ರೀತಿಯಲ್ಲಿ ಒಂದು ದಾಖಲೆ ಮೊತ್ತದಲ್ಲಿ ಈ ಫ್ರಾಂಚೈಸಿ ಸೇಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಟ್ವಿಟರ್ನಲ್ಲಿ Lalit Modi ಅವರು ಬರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಏನು ಈ ಫ್ರಾಂಚೈಸಿಯನ್ನ RCBನ ಖರೀದಿ ಮಾಡ್ತಾರೋ, ಯಾವ ಹೂಡಿಕೆದಾರ ಖರೀದಿ ಮಾಡ್ತಾರೋ ಅವರಿಗೆ ಒಂದು ಶುಭ ಹಾರೈಸ್ತೇನೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಸಿಟಿ ಬ್ಯಾಂಕ್ ಕೂಡ ಒಂದು ಸಹಕಾರವನ್ನು ನೀಡಬಹುದು ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಆ ಮೂಲಕ ಈಗ ಒಂದು ಟ್ವೀಟ್ ಅನ್ನ ಮಾಡಿ Lalit Modi ಅವರು ಮತ್ತೆ ಸಂಚಲನವನ್ನು ಸೃಷ್ಟಿಸಿದ್ದಾರೆ. ಅವರು ಅವಾಗವಾಗ IPL ವಿಚಾರವಾಗಿ ಒಂದಿಷ್ಟು ಹೇಳಿಕೆಗಳನ್ನ, ಒಂದಿಷ್ಟು ವಿಡಿಯೋಗಳನ್ನ ಬಿಡೋದು, ಒಂದಿಷ್ಟು ಏನು ಹಳೆಯ ಕತೆಗಳು ಏನಿದ್ವು ಅದನ್ನೆಲ್ಲ ಹೇಳೋದನ್ನ ಮಾಡ್ತಾ ಇದ್ರು. ಇತ್ತೀಚೆಗೆ ಎಲ್ಲರೂ ನೋಡಿದಿರಾ, ಏನು ಹರ್ಭಜನ್ ಸಿಂಗ್ ಶ್ರೀಶಾಂತ್ಗೆ ಕಪಾಳಕ್ಕೆ ಹೊಡೆದಂತಹ ವಿಡಿಯೋ ಎಲ್ಲೂ ಸಹ ವೈರಲ್ ಆಗಿರಲಿಲ್ಲ. ಆದ್ರೆ ತುಂಬಾ ವರ್ಷಗಳ ನಂತರ ಟ್ವೀಟ್ ಮಾಡಿ ಆ ವಿಡಿಯೋವನ್ನು ಸಹ Lalit Modi ಅವರು ವೈರಲ್ ಮಾಡಿದ್ರು. ಇದೀಗ RCB franchise sale ಆಗ್ತಾ ಇದೆ, ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವಾಗಿಯೂ ಕೂಡ ಇದೀಗ Lalit Modi ಟ್ವೀಟ್ ಮಾಡಿಬಿಟ್ಟು ಇದೀಗ ಒಂದಿಷ್ಟು ಕ್ರಿಕೆಟ್ ವಲಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ Lalit Modi ಅವರ ಟ್ವೀಟ್ ಬಗ್ಗೆ ಎಲ್ಲ ಕಡೆ ಚರ್ಚೆ ನಡೀತಾ. RCB ತಂಡ ಏನಾದರೂ ಸೇಲ್ ಆಗುತ್ತಾ? ಮ್ಯಾನೇಜ್ಮೆಂಟ್ ಈಗಾಗಲೇ RCB ತಂಡವನ್ನು ಸೇಲ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? RCB sale ಆಗೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.